ಫೋನ್ ಮಾಡಿದ್ರೆ ಫೋನ್ ಮಾತಾಡಲ್ಲ ಅವ್ರಿಗೆ.
ಬಾಕ
ಬಾಯಿಲ್ಲ ಆಚೆ.
ಬನ್ನಿ. ಅಲ್ಲ, ಏನ್ ಇದೆಲ್ಲ?
ಏನ್ ಮಾಡ್ತಿದ್ಯಾ ನೀನು? ಏನ್ ಅನ್ಕೊಂಡ್ಬಿಟ್ಟಿದ್ಯಾ ನೀನು? ಫಸ್ಟ್ ಆಫ್ ಆಲ್ ಏನ್ ಅನ್ಕೊಂಡಿದ್ಯಾ ಅಂತ?
ಅಲ್ಲ, ಇವ್ರನ್ನೆಲ್ಲ ಏನಕ್ಕಕ್ಕ? ಏನಾಯ್ತು?
ಏನ್ ಮಾಡ್ತಿದ್ಯಾ ನೀನು?
ನೀನ್ ಬಾಕ ಒಳಗಡೆ.
ನೀನ್ ಬಾಯಿ ಫಸ್ಟ್, ನೀನ್ ಬಾಯಿಲಿ. ಏನ್ ಅನ್ಕೊಂಡಿದ್ಯಾ ನೀನು?
ಅಲ್ಲ, ಬನ್ನಿ ಒಳಗಡೆ. ಯಾಕೆ ಈಚೆ ಕಡೆ ಎಲ್ಲ ನಿಂತ್ಕೊಂಡು ಇದು ಮಾಡ್ತಾ ಇರಾ?
ಇರ್ಲಿ, ನೀನ್ ಏನ್ ಅನ್ಕೊಂಡಿದ್ಯಾ ಫಸ್ಟ್ ಆಫ್ ಆಲ್ ನನ್ಗೆ ಅದೇಳು.
ಅಕ್ಕ, ಏನ್ ನಂಗೆ ಒಂದು ಅರ್ಥ ಆಯ್ತಾ ಇಲ್ಲ ಏನು?
ಏನ್ ನೀನು? ನಾನು 3 ದಿವಸದಿಂದ ಫೋನ್ ಮಾಡ್ತಿದೀನಿ, ಒಂದ್ ಫೋನ್ ರೆಸ್ಪಾನ್ಸ್ ಮಾಡಕ್ಕೆ.
ಅಕ್ಕ, ಪ್ರಮೋಷನ್ಗಳಿಗೆ ಓಡಾಡ್ತಾ ಇದೀನಲ್ಲ ಅಕ್ಕ.
ನೀನ್ ಎಲ್ಲಾದ್ರೂ ಓಡಾಡೋ.
ಮ್ಯಾಮ್, ಒಳಗೆ ಬನ್ನಿ ಮ್ಯಾಮ್.
ಒಳಗಡೆ ಬಾಕ.
ಎಲ್ಲ ಏನ್ ಒಳಗೆ ಏನಕ್ಕೆ ಬರೋದು? ಫಸ್ಟ್ ಆಫ್ ಆಲ್ ಹೆಣ್ಮಕ್ಳಿಗೆ ಗೌರವ ಕೊಡೋದ್ ಕಲ್ತ್ಕೊ ನೀನು.
ಅಕ್ಕ, ನಾನು ಏನಕ್ಕ ಮಾತಾಡಿದೀನಿ? ಏನು ಏನು?
ಏನದು? ನಾನು 3 ದಿವಸದಿಂದ ಫೋನ್ ಮಾಡ್ತಿದ್ದೀನಿ ಚಿತ್ರ, ಫೋನ್ ಎತ್ತುತ್ತಿಲ್ಲ. ನೋಡ್ದ್ಯಾ ಅದು ಡೈಲಾಗು?
ಹಾಂ,
ಲಂಗ ಹಿಡಿಯೋರ್ಗೆ ಲಾಂಗ್ ಹಿಡಿಯೋದು. ಏನ್ ಅನ್ಕೊಂಡಿದ್ಯಾ ನೀನ್?
ಓ ಅಕ್ಕ, ಅದು ಏನಕ್ಕ, ಏನನ್ನ ಮಾತಾಡ ಅಕ್ಕ, ಅದು ಪಿಕ್ಚರ್ ಅಕ್ಕ, ಪಿಕ್ಚರ್ ತರ ನೋಡಿ ಅಕ್ಕ.
ಹೆಣ್ಮಕ್ಳು ಹೆಣ್ಮಕ್ಳು ಅಂದ್ರೆ ಏನ್ ಅನ್ಕೊಂಡಿದ್ಯಾ ನೀನು? ಬೇಡ ಸೂರಿ, ನಾನ್ ಯಾವತ್ತಿದ್ರು ಹೆಣ್ಮಕ್ಳ ಪರ, ನಿಂಗೆ ಚೆನ್ನಾಗ್ ಗೊತ್ತು. ನೀನ್ ಏನ್ ಮಾಡ್ತಿದ್ಯಾ ಗೊತ್ತಾಗ್ತಿದ್ಯಾ ನಿನ್ಗೆ?
ಅಕ್ಕ, ಆಫೀಸ್ ಮುಂದೆ ಏನಕ್ಕ ಇದೆಲ್ಲ?
ಏನ್ ಆಫೀಸ್ ಮುಂದೆ ನೋಡು, ನನ್ ಮಗನ್ ತರ ನಾನು ನಿಂತ್ಕೊಂಡು ಪ್ರತಿ ಹೆಜ್ಜೆಗೂ ನಾನು ನಿನ್ ಕೈ ಹಿಡ್ಕೊಂಡು ನಡೆಸ್ದೆ.
ನೀನೇ ಅಲ್ವಾ ಅಕ್ಕ ಸಪೋರ್ಟ್ ಎಲ್ಲ ನಿಂತ್ಕೊಂಡು ಮಾಡಿತೀವಾಗ? ನೀನೇ ಹಿಂಗ್ ಮಾಡಿದ್ರೆ ಏನಕ್ಕ?
ಹೆಣ್ಮಕ್ಳು ಫಸ್ಟ್ ಗೌರವ ಕೊಡೋದ್ ಕಲಿ, ಅರ್ಥ ಆಯ್ತಾ?
ಅಕ್ಕ, ಏನಕ್ಕ ಪ್ರೆಸ್ ಅವ್ರನ್ನೆಲ್ಲ ಕರ್ಕೊಂಡು ಏನಕ್ಕ ಮರ್ಯೆ?
ಹೆಣ್ಮಕ್ಳಿಗೆ ಪ್ರೆಸ್ ಅವರೆಲ್ಲ ನೀನು ನನಗೆ ಇದು ಕ್ಯಾನ್ಸರ್ ಕೊಡು.
ಹಾ
ಏನ್ ನೀನು ಹಾಕಿರೋ ಡೈಲಾಗು?
ಅದು ನಿಮಗೆ ಮ್ಯಾಮ್ ಡಬ್ ಮಾಡುವವರೆಗೆ ಗೊತ್ತಿರಲಿಲ್ಲ ಮ್ಯಾಮ್, ನೀವೇ ತಾನೇ ಹೇಳೋದು
ಅಕ್ಕ,
ನನ್ಗೆ ನೋಡ್ಸೇ ಇಲ್ಲ ಇವತ್ತವರೆಗೂ.
ಇಲ್ಲ ಅಕ್ಕ, ಏನಕ್ಕ ಇವಾಗ ನೀವು ನಿಮ್ಗೆ ಯಾವ ಥರ ಬಿಲ್ಡಪ್ ಸ್ಟಾರ್ಟ್?
ನೀನೇನು ಏನ್ ಅರ್ಥ? ಲಂಗ ಹಿಡ್ದಿರೋ ಅವ್ರ ಕೈಯಲ್ಲಿ
ಅಕ್ಕ, ಒಂದ್ ನಿಮಿಷ ರೀ, ಹಂಗಲ್ಲ ಹೇಳ್ತೀನಿ ಕೇಳಕ್ಕ. ಇವಾಗ 9 ನಿಮ್ಮನ್ನ ಗುಡ್ ಅಂತ ಹೇಳಿದೀನಿ. ಒಂದ್ ಹಂಗಿದ್ರಾಗ ನೀವು ನೆಕ್ಸ್ಟ್ ಆ ಮರ್ಡರ್ ಸೀನಲ್ಲಿ ನೀವು ಯಾವ ಥರ ಮಾತಾಡ್ತೀರಾ ಗೊತ್ತಾ? ನೆಕ್ಸ್ಟ್ ಡೈಲಾಗ್ ಕೇಳಿ, ಪಿಕ್ಚರ್ ನೋಡಿ ಅಕ್ಕ.
ನೋಡ್ ಸೂರಿ, ನಾನ್ ಮಾತಾಡೋದಕ್ಕೂ ನೀವ್ ಮಾತಾಡ್ತಿರೋದು ಹೆಣ್ಮಕ್ಳ ಬಗ್ಗೆ ತುಂಬಾ ವ್ಯತ್ಯಾಸ ಇದೆ.
ಅಕ್ಕ, ನೀವು ಹಂಗೆ ತಿಳ್ಕೊಬೇಡಕ್ಕ,
ಮ್ಯಾಮ್.
ನಾನೇನಾದ್ರೂ ಕೆಟ್ಟದಾಗಿ
ಅದು
ನೀನ್ ಅಕ್ಕ ಅಂತಾನೆ.
ಮಾತಾಡಿದೀನಾ?
ನಾನು ಏನಕ್ಕ ಏನನ್ನೋ ಮಾತಾಡ್ತಾ ಇದ್ದೆ, ಸಂಬಂಧ ಇಲ್ದೆ ಏನನ್ನೋ
ನಾನೇನಾದ್ರೂ ಕೆಟ್ಟದಾಗಿ ಮಾತಾಡಿದೀನಾ?
ಮ್ಯಾಮ್ ಸಿನಿಮಾ ಮ್ಯಾಮ್, ಅದು ಸಿನಿಮಾ, ಅದು
ಮಾತಾಡ್ತಾ ಇದ್ದೀರಲ್ಲ ಅಕ್ಕ. ಸಿನಿಮಾ ಮಾಡಿ ಅಕ್ಕ, ಕಷ್ಟಪಟ್ಟು ಮಾಡಿದ್ದೀನಿ ಅಕ್ಕ.
ತಪ್ಪು ಮಾಡ್ತಿದ್ಯಾ? ಬೇಡ. ನಾನು ಫಿಲಂ ಫೀಲ್ಡ್ಗೆ ಹೋಗ್ತೀನಿ, ಅರ್ಥ ಆಯ್ತಾ? ಅಲ್ಲೋಗಿ ಚೇಂಬರ್ಗೆ ಹೋಗಿ ನಾನು ಮಾತಾಡ್ತೀನಿ ಇದ್ರ ಮೇಲೆ ಒಂದು.
ಮ್ಯಾಮ್ ಡೈಲಾಗ್ ಮ್ಯಾಮ್ ಅದು.
ಅಕ್ಕ, ಏನಕ್ಕ ನೀನ್ ಚೇಂಬರ್
ಇವಾಗ ಅದೇನಾದ್ರು
ಇಲ್ಲ
ನೀನೇ ಅಲ್ವಾ ಅಕ್ಕ ಎಲ್ಲ ಸಪೋರ್ಟ್ ಮಾಡಿತ್ತು?
ಕೆಟ್ಟದಾಗಿದ್ರೆ ಇವಾಗ ನೀವು
ಚಿತ್ರ, ನೀನು ಒಂದ್ ಹೆಣ್ಣು, ನೀನ್ ಮಾತಾಡ ಅವ್ನ್ ಸಪೋರ್ಟ್ ಮಾಡ್ಕೊಂಡು ಮಾತಾಡ್ತಿರೋದು ತಪ್ಪು.
ಹಾ, ನಾನು ಆರ್ಟಿಸ್ಟ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಹೇಳ್ತಿರೋದು, ಅದು ಡೈಲಾಗ್ ಅಂತ ನಾನು ಹೇಳ್ತಿರೋದು.
ಸರಿ ಬಿಡು ಚಿತ್ರ, ಹೋಲಿ ಬಿಡು ಚಿತ್ರ.
ಇವಾಗ ಆಪೋಸಿಟ್ ಕ್ಯಾರೆಕ್ಟರ್ ಆಗಿ ಮಾತಾಡ್ತಾ ಇರಲಿಲ್ಲ ತಾನೇ ನೀವು ಇದು ಇವಾಗ
ಏನ್ ನನ್ಗೆ ಎಲ್ಲಾನು ಹಿಂಗೆ ಆಗ್ತೈತೆ, ಎಲ್ಲಾನು ಒಂದೊಂದ್ ಕಡೆಯಿಂದ ಒಂದು ಪ್ರಾಬ್ಲಮ್ ಅಲ್ಲ, ಎಲ್ಲಾನು ಹಿಂಗೆ ಬರ್ತೈತೆ ನನಗೆ. ನೀನೇ ಅಲ್ವಾ ಅಕ್ಕ ಬೆಳ್ಸಿತ್ತು ಎಲ್ಲ ನನ್ ಮರ್ದು ನಿಲ್ತಿಲ್ಲ
ಬೆಳ್ಸಿದೀನಿ ಅಂದ್ರೆ ನೀನು ಹೆಣ್ಮಕ್ಳ ಬಗ್ಗೆ ಹೆಂಗಂದ್ರೆ ಹೆಂಗ್ ಮಾತಾಡ್ಬಿಡ್ತೀಯನೋ?
ನಾನೆಲ್ಲ ಅಕ್ಕ ಹೆಣ್ಮಕ್ಳು ಬಗ್ಗೆ ಅದು ಡೈಲಾಗ್ ಅಕ್ಕ.
ಮ್ಯಾಮ್, ಆ ಡೈಲಾಗ್ ತಪ್ಪೇ, ಡೈಲಾಗ್ ತಪ್ಪೇ.
ಏನದು ಅರ್ಥ? ಬೇಡ, ಅದನ್ನ ನೀನು ಆ ಡೈಲಾಗ್ ನೀನ್ ಕಟ್ ಮಾಡ್ಬೇಕು.
ಸಿನಿಮಾ ಅದು, ಸಿನಿಮಾ ಅದು, ಸಿನಿಮಾ ಅದು ಮ್ಯಾಮ್. ಮ್ಯಾಮ್ ಸಿನಿಮಾ ಅದು ಮ್ಯಾಮ್, ಸಿನಿಮಾ
ಅಕ್ಕ ಆಗಲ್ಲ ಅಕ್ಕ, ಅದು ಪಾಯಿಂಟ್ ಆಫ್ ಆದಕ್ಕ
ಬಿಡು, ಆಯ್ತು.
ಅದು, ಡೈಲಾಗ್ ತಪ್ಪೇ.
ಕಾಪು ಪಾಯಿಂಟ್ ಆಫ್ ಅಲ್ಲೇ ಮಾಡ್ತಾ ಇದೀವಲ್ಲಕ್ಕ.
ನಾನು ಫಿಲಂ ಚೇಂಬರ್ಗೆ ಹೋಗಿ ನಾನು ಸ್ಟಾಪ್ ಮಾಡ್ಲೇನೋ? ಬೇಡ, ನಾನು ಬೆಳ್ಸಿದೀನಿ.
ಏನಕ್ಕ ಹಂಗ್ ಮಾತಾಡ್ತಾ ಇದೀಯಾ?
ನಾನು
ಕಷ್ಟಪಟ್ಟು ನನ್ನ ಮನೆಯಲ್ಲ ಹಣ ಇಟ್ಬಿಟ್ಟು ಎಲ್ಲ ಮಾಡಿದೀನಕ್ಕ. ಈ 20ನೇ ತಾರೀಕು ಪಿಕ್ಚರ್ ರಿಲೀಸ್ ಅಕ್ಕ.
ನೀನೇನಾದ್ರು ಮಾಡೋ, ನೀನು ಅಡ ಇಟ್ಟಿದ್ಯಾ ಅಂದ್ಬಿಟ್ಟು ಹೆಣ್ಮಕ್ಳ ಬಗ್ಗೆ ಮಾತಾಡ್ಬಿಡ್ತೀಯ ನೀನು?
ನೀವೇನ್ ಕಣ್ ತಿಳ್ಕೊಂತೀರಾ ಅಕ್ಕ?
ಯಾಕೆ?
ನಮ್ಮನೇಲಿ ನಮ್ಮಮ್ಮನ ಎಣ್ಣೆ ಅಕ್ಕ, ನನ್ನ ವೈಫ್ ಎಣ್ಣೆ ಅಕ್ಕ, ನನ್ನ ಮಗಳು ಎಣ್ಣೆ ಅಕ್ಕ.
ನೀನು ಈ ತರ ಡೈಲಾಗ್ ನೀನ್ ಹಾಕ್ಬೋದಾ?
ಹೆಂಗಕ್ಕ ನೀನ್ ಯಾಕೆ ಕಣ್ ತಿಳ್ಕೊಂತೀರಾ?
ಬೇಡ ಬೇಡ ಸೂರ್ಯ.
ಲಂಗ ಹಿಡಿಯೋರೆಲ್ಲ ಲಾಂಗು ಅಂತ ಹಾಕಿರೋ ತಪ್ಪಲ್ವಾ ನೀವು?
ಅಮ್ಮ, ನೀವು ಹಂಗ್ ತಿಳ್ಕೊಬೇಡಿ.
ಅಲ್ಲ, ಅದು ತಪ್ಪು ಸರ್ ನೀವು ಹಾಕಿರೋದು.
ಇವಾಗ ಪಿಕ್ಚರ್ ನ ಪಾಯಿಂಟ್ ಆಫ್ ಅಲ್ಲಿ ನೀವು ಪಿಕ್ಚರ್ ತರ ತಗೊಳ್ಳಿ. ಇವಾಗ ಒಂದು ರೌಡಿ ಬಂದಾಗ ಯಾವ ತರ ಮಾತಾಡ್ತಾನೆ ನಿಮ್ಮನ್ನ? ಪೂಜೆ ಇಟ್ಬಿಟ್ಟು ಹಿಂಗ ಮಂಗಳಾರತಿ ಎತ್ತಾನ ಹೇಳಿ? ಅವ್ನ್ ಪಾಯಿಂಟ್ ಆಫ್ ಅಲ್ಲಿ.
ಅದು Dialogue Cut ಮಾಡ್ಬಿಡಿ.
ಅಮ್ಮ, ಏನಮ್ಮ ಮಾತಾಡ್ತಾ ಇದ್ದೀರಾ? ಪಾಯಿಂಟ್ ಆಫ್ ಅಲ್ಲಿ ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ ಅಂತಾನೆ ಹೇಳ್ತಾ ಇರೋದು.
ಆ ಹೆಣ್ಮಕ್ಳ ಬಗ್ಗೆ ಕಟ್ ಮಾಡಿ ಅಂತ ಅಷ್ಟೇ
ಈಗ ಅಕ್ಕ ಸಪೋರ್ಟ್ ಮಾಡಿದಾರಲ್ಲ, ಹೆಣ್ಮಗು ಒಂದು ಕಟ್ ಮಾಡಿ, ನಾವು ಬೇರೆ ಏನು ಕೇಳ್ತಾ ಇಲ್ಲ ನಿಮ್ಗೆ.
ಅಕ್ಕ ನೀವು ಒಂದ್ ನಿಮಿಷ, ಇವಾಗ ಅಕ್ಕನೇ ಎಲ್ಲ ಮುಂದೆ ನಿಂತ್ಕೊಂಡು ಎಲ್ಲ ಸಪೋರ್ಟ್ ಮಾಡಿದ್ದಾರೆ ಎಲ್ಲಾನು.
ಯಾವತ್ತಾದ್ರೂ ಎಲ್ಲ ನಾನೇ ಮಾಡಿದ್ದು, ನೀನ್ ಬೆಳಿಲಿ, ನೀನ್ ಚೆನ್ನಾಗಿರ್ಲಿ ಅಂತ ಮಾಡ್ದೆ.
ಸೀನ್ ಮಾತ್ರ ತೆಗ್ದಾಕಿ ಅಂತ ಹೇಳ್ತಾ ಇದಾರಲ್ವಾ?
ಬಟ್ ನೀನ್ ಹೆಣ್ಮಕ್ಳ ಬಗ್ಗೆ ಈ ತರ ಮಾತಾಡಿದ್ರೆ ನಂಗೆ ಇಷ್ಟ ಆಗಿಲ್ಲ ಸೂರ್ಯ.
ಮ್ಯಾಮ್ ಡೈಲಾಗ್ ಮ್ಯಾಮ್, ಅದು ಡೈಲಾಗ್ ಅದು.
ಇಲ್ಲ, 3 ದಿವಸದಿಂದ ಫೋನ್ ಮಾಡ್ತಿದ್ದೀನಿ ನಿನ್ಗೆ ಇದು ಹೇಳಕ್ಕೆ, ನೀನ್ ಫೋನ್ ಎತ್ತದ್ಯಾ ಯಾಕೆ ಬೇರೆ ಟೈಮಲ್ಲಿ?
ಅಕ್ಕ ಅಕ್ಕ ಫುಲ್ಲು
ಸಪೋರ್ಟ್ ಮಾಡೋ ಟೈಮ್
ಅಕ್ಕ ಫುಲ್ ಪ್ರಮೋಷನ್ ಮಾಡಿದೆ ಇಲ್ಲ ಅಂತ ನಾನು ಎಲ್ಲಾದ್ರು ಇವತ್ತಾದ್ರೂ ಇಲ್ಲ ಅಂತ ಹೇಳಿದಿನ?
ಇಲ್ಲ, ನಾನು ಒಪ್ಪಲ್ಲ ಇದು.
ನಿನ್ನ ಯಾವತ್ತಾದ್ರೂ ಮೇಡಮ್ ಅಂತ ಕೇಳಿದ್ದೀನ? ಅಕ್ಕ ಅಂತಾನೆ ಕೇಳಿದ್ದೀನಿ, ಯಾವತ್ತಾದ್ರೂ ಅಕ್ಕ ಅಂತಾನೆ ಕರೀತಾ ಇದ್ದೀನ ಅಕ್ಕ.
ನೀನಷ್ಟ್ ನೀನೇ, ನೀನಷ್ಟ್ ನೋಡೋ ಸೂರ್ಯ, ಇದು ವಾರ್ನಿಂಗ್ ಅನ್ಕೊಂಬೇಡ, ರಿಕ್ವೆಸ್ಟ್ ಅನ್ಕೋ. ನೀನಷ್ಟ್ ನೀನೇ ತೆಗೆದ್ರೆ ಸರಿ, ಇಲ್ದೆ ಹೋದ್ರೆ ನಾನು
ನೀನ್ ಏನಕ್ಕ ಏನೇನೋ ಮಾತಾಡ್ತಾ ಇದೀಯಾ? ಇಲ್ಲ ಇಲ್ಲಿ ಬಾ, ಇಲ್ಲಿ ನೋಡಿ ಯಾರ್ದೈತೆ ಬ್ಯಾನರು?
ಬೈ ಚಾನ್ಸ್ ಮ್ಯಾಮ್ ಆ ಡೈಲಾಗ್ ತೆಗೆದ್ರೆ ನಿಮ್ಮ ಕ್ಯಾರೆಕ್ಟರ್ ಇದಿರಲ್ಲ, ನಿಮ್ ಕ್ಯಾರೆಕ್ಟರ್ ಇದಾಗಲ್ಲ ಅದು.
ಇಲ್ಲಿ ಚಿತ್ರ ಬಾಯ್ಲಿ, ಇಲ್ಲಿ ಬಾಯ್ಲಿ, ಇಲ್ಲಿ ಬಾಯ್ಲಿ ಒಂದ್ ನಿಮಿಷ ಬಾ. ಇದು ಯಾರ್ದಕ್ಕ ಬ್ಯಾನರ್ ಇರೋದು? ಇದು ಯಾರ್ದಕ್ಕ ಇದು? ಯಾರು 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 ನಿಲ್ಸಿದ್ದಾರೆ ನೋಡು ನೋಡು, ಅಲ್ಲಿ ಯಾರ್ದು ಐತೆ?
ತೊಂಬಪ್ಪ, ಅದು ತೊಂಬಪ್ಪ, ಬ್ಯಾನರ್ ತೊಂಬಪ್ಪ, ಇಲ್ಲಿ
ಅಕ್ಕಂದೇ ಬ್ಯಾನರ್ ಇದ್ರು ಅಕ್ಕ
ಹಾ ಅಕ್ಕ ಕಟ್ಟಿದೀವಲ್ಲ,
ಬ್ಯಾನರ್ ತೊಂಬಪ್ಪ ಇಲ್ಲಿ.
ಹೇಳಿದಾರ ಹೆಣ್ಮಕ್ಳ ಬಗ್ಗೆ ಹಿಂಗೆಲ್ಲ ಮಾತಾಡಿ ಅಂತ ಹೇಳಿದಾರ?
ಎಲ್ಲ ಕಟ್ಟಿದೆ. ನೀವ್ ಯಾಕೆ ಹಂಗ್ ತಿಳ್ಕೊಂತೀರಾ?
ಹಾ, ಅಕ್ಕಂದೇ ಅದು ಬ್ಯಾನರ್ ನಾವು ಒಪ್ಕೋತೀವಿ, ಬಟ್ ಹೆಣ್ಮಕ್ಳ ಬಗ್ಗೆ ಹಿಂಗೆಲ್ಲ ಮಾತಾಡು ಅಂತ ಅಕ್ಕ ಹೇಳಿದಾರ?
ನೀವ್ ಯಾಕೆ ಹಂಗ್? ಹಾ ಹಾ ಯಾಕಕ್ಕ ಹಂಗ್ ಅಕ್ಕ?
ಅಕ್ಕನ್ ನೀವ್ ಯಾಕೆ ಹೇಳಿಲ್ಲ?
ನೀವು ಪಿಕ್ಚರ್
ಅಕ್ಕನ್ಗೆ ಈ ತರ ಡೈಲಾಗ್ ಇದೆ ಅಂತ ನೀವ್ ಯಾಕೆ ಹೇಳಿಲ್ಲ?
ಯಾಕೆ ಹೇಳಿಲ್ಲ? ಡಬ್ಬಿಂಗ್ ಅಲ್ಲಿ ನೋಡಿದಾರಲ್ಲ.
ಡಬ್ಬಿಂಗ್ ಅಲ್ಲಿ ನೋಡಿಲ್ವಾ ಮ್ಯಾಮ್ ನೀವು? ಸುದಿ ಅವ್ರು ಹೇಳೋದು ನೋಡಿಲ್ವಾ ನೀವು ಡಬ್ಬಿಂಗ್ ಅಲ್ಲಿ?
ನೀನು ಇವತ್ತು ನಂಗೆ ಈ ಬ್ಯಾನರ್ ಹಾಕ್ಬಿಟ್ಟು ಈ ತರ ಬ್ಯಾನರ್ ಮಾಡಿಸ್ಬಿಟ್ಟೆ ಅನ್ಬಿಟ್ಟು ನಾನ್ ಹೆಣ್ಮಕ್ಳನ್ನ ಬಿಟ್ಬಿಡಲ್ಲ ಸೂರ್ಯ.
ಹಾ ಹಾ
ಈ ಬ್ಯಾನರು ಬೇಡ, ನಾನು ಇದು ಬೇಡ. ಫಸ್ಟ್ ಆಫ್ ಆಲ್ ಹೆಣ್ಮಕ್ಳ ಬಗ್ಗೆ ನೀನ್ ನೆಗೆಟಿವ್ ಆಗಿ ಮಾತಾಡಿದ್ರೆ ತೆಗಿಬೇಕು. ತೆಗಿದೆ ಹೋದ್ರೆ ನೀನ್ ಇದು ರಿಕ್ವೆಸ್ಟ್ ಅನ್ಕೊಂತೀಯೋ ಕಮಾಂಡ್ ಅನ್ಕೊಂತೀಯೋ ನನಗ್ ಗೊತ್ತಿಲ್ಲ.
ಮ್ಯಾಮ್ ನೀವು ಡಬ್ಬಿಂಗ್ ಮಾಡ್ಬೇಕಾದ್ರೆ ಕಾಕ್ರೋಚ್ ಅವ್ರ ಡೈಲಾಗ್ ನೀವು ನೋಡ್ಲಿಲ್ವಾ? ನೋಡ್ಲಿಲ್ವಾ? ನಿಮ್ಗೆ ತೋರ್ಸಿಲ್ವಾ?
ಇರ್ಲಿಲ್ಲ ಇರ್ಲಿಲ್ಲ.
ಅಕ್ಕ ನಿಮ್ಗೆ ಅಲ್ಲ, ಅಲ್ಲಿ ಸೆಟ್ಟಲ್ಲಿ ಆಗೈತೆ ಡೈಲಾಗ್ ಎಲ್ಲ ಬಂದೈತೆ, ಎಲ್ರಿಗೂ
ಅಕ್ಕ ನೋಡಿದ್ರೆ ಯಾಕೆ ಬರ್ತಾ ಇದ್ರು?
ಈಗ ಟ್ರೈಲರ್ ಬಂದೇ 3 ದಿನ ಆಯ್ತಲ್ಲ, ಅವಾಗ್ಲೇ ಹೇಳ್ಬೇಕಿತ್ತು.
ಬರ್ದಿದ್ದೀನಲ್ಲ ಅಕ್ಕ, ಎಲ್ರಿಗೂ ಬಂದೈತಲ್ಲ.
ಅವಾಗಿಂದಾನೇ ನಾನು ಫೋನ್ ಮಾಡ್ತಿರೋದು, ಫೋನ್ ಎಲ್ಲ ಎತ್ತಿದ ಸಾಹೇಬ, ಅರ್ಥ ಆಯ್ತಾ
ಏಯ್ ಕಷ್ಟ ಐತೆ ಚಿತ್ರ, ನಾನು ಹೇಳೋದು ನೀನು ಅರ್ಥ ಮಾಡ್ಕೊ. ಎಲ್ಲ ಎಲ್ಲ ಎಲ್ಲೆಲ್ಲಿ ಫೋನ್ಗಳು ಬರ್ತಾ ಇತ್ತು ಗೊತ್ತಾ?
ಸೂರಿ?
20ನೇ ತಾರೀಕು ಪಿಕ್ಚರ್ ರಿಲೀಸು.
ನಿಂಗೆ ನಿನ್ ಫಿಲಂ ರಿಲೀಸು, ನನ್ಗೆ ಎಷ್ಟ್ ಜನ ಹೆಣ್ಮಕ್ಳು ನನ್ಗೆ ಫೋನ್ಗಳು ಮಾಡ್ತಿದಾರೆ, ಏನಕ್ಕ ಹಿಂಗ್ ಮಾತಾಡವ್ರೆ?
ನೀನ್ ಏನಕ್ಕ ನೀನೇನ್ ನಿಂದಲ್ವಾ ಪಿಕ್ಚರು? ಅಕ್ಕ ಹೆಣ್ಮಕ್ಳಿಗೆ ನಾವು ಗೌರವ ಕೊಡ್ತೀವಕ್ಕ.
ನಮ್ಗೂ ಒಂದ್ ಮರ್ಯಾದೆ ಇದೆಯಪ್ಪ ಸೊಸೈಟಿಯಲ್ಲಿ, ನಮ್ಗೂ ಒಂದ್ ಮರ್ಯಾದೆ ಇದೆ.
ಅಕ್ಕ ಒಂದ್ ನಿಮಿಷ ಹೇಳೋದ್ ಕೇಳಕ್ಕ, ನಿನ್ ಗೌರವ ಇಲ್ಲ ಅಂತ ಯಾರು ಹೇಳಿತ್ತು?
ನೋಡೋ ಸೂರ್ಯ, ನಾನ್ ಹೇಳ್ತಿರೋದು ನನ್ಗೆ ಎಷ್ಟು ಗೌರವ ಇದೆಯೋ ನನ್ನ ಹೆಣ್ಮಕ್ಳಿಗೂ ಅಷ್ಟೇ ಗೌರವ ಇರ್ಬೇಕು.
ನಿನ್ ಗೌರವ ಇಲ್ಲ ಅಂತ ಯಾರು ಹೇಳಿತ್ತಕ್ಕ? ಯಾವತ್ತಾರು ನಿಮ್ಮನ್ನ ಅಕ್ಕ ಮೀಡಿಯಾದವ್ರನ್ನ ಕರ್ಸ್ಬಿಟ್ಟು ಇಲ್ಲಿ ಏನಕ್ಕಾಯ್ತೆ?
ನಾನು ಯಾವತ್ತಿದ್ರು ಹೆಣ್ಮಕ್ಳ ಪರ.
ನೀನ್ ನನ್ನ ನಾನು ನಿನ್ ಮನೆಯವನಲ್ವಾ?
ಅದು ಓಕೆ ಮೇಡಮ್, ನೀವು ಒಬ್ಬರೇ ಬಂದು ಕೇಳ್ಬೋದಿತ್ತಲ್ವಾ?
ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು.
ಅದಕ್ಕೆ ನೀವು ಮೀಡಿಯಾದವ್ರನ್ನ ಕರ್ಕೊಂಬರೋ ಅವಶ್ಯಕತೆ ಇರ್ಲಿಲ್ಲ ಅಲ್ವಾ?
ನೀವು ಒಬ್ಬರೇ ಬಂದು ಕೇಳ್ಬೇಕು, ಯಾಕೆ ಇವ್ರನ್ನೆಲ್ಲ ಕರ್ಕೊಂಡ್ ಬರ್ತಾ ಇದ್ದೀರಾ?
ಅವ್ನ್ ಫೋನ್ ರೆಸ್ಪಾನ್ಸ್ ಮಾಡಲ್ಲ ಕೇಳು.
ಏ ನಿನ್ ಮನೆ ಅಲ್ವಾ ಅಕ್ಕ ಇದು? ಇದು ನಿನ್ನ ಆಫೀಸ್ ಅಲ್ವಾ
ಯಾಕೆ ಸರ್
ಅವತ್ತೆಲ್ಲ ನಾನ್ ಬೇಕಿತ್ತು, ಇವತ್ ಬೇಡವಾ? ಫೋನ್ ಮಾಡಿದ್ರೆ ಫೋನ್ ರಿಪ್ಲೈ ಮಾಡಲ್ಲ ಅಂದ್ರೆ ನಾನೇನ್ ಇಲ್ಲೇನದೆ ಬಿಡ್ಸೂರಿ, ನೋಡ್ಸೂರಿ, ಇದು ನೀನು ರಿಕ್ವೆಸ್ಟ್ ಅನ್ಕೊಂತೀಯೋ ಇಲ್ಲಾರೆ ಆರ್ಡರ್ ಅನ್ಕೊಂತೀಯೋ ನನ್ಗೆ ಗೊತ್ತಿಲ್ಲ.
ಅಕ್ಕ? ಇದು ನಿನ್ನ ಆಫೀಸ್ ಅಲ್ವಾ? ಇದು ನಿನ್ನ ಆಫೀಸ್ ಅಲ್ವಾ? ಅಯ್ಯೋ ನೀನ್ ಏನಾರು ಅನ್ಕೋ ಅಕ್ಕ, ಇದು ನಿನ್ನ ಆಫೀಸ್ ಅಲ್ವಾ?
ಭದ್ರಮ್ಮ, ನೀನು ನನ್ಗೆ ಡೈಲಾಗು ನೀನ್ ತೆಗಿದೆ, ನೀನ್ ಬಿಡು, ಜಾಸ್ತಿ ಮಾತಾಡ್ಬೇಡ ಅಷ್ಟೇ.
ನೀನ್ ಹಿಂಗ್ ಮಾಡಿದ್ರೆ ಹೆಂಗಕ್ಕ? ಇವ್ರನ್ನೆಲ್ಲ ಇಲ್ಲ ಒಂದ್ ನಿಮಿಷ ಬಾಯ್ಲೆ
ನಾನು ಹೇಳ್ತಿದ್ದೀನಲ್ಲ
ಅಕ್ಕ, ಮಾತುಕತೆ ಎಲ್ಲ ಮಾಡ್ಕೊಂಡಿದ್ದೀನಿ ಆಮೇಲೆ ಅಕ್ಕ.
ಮ್ಯಾಮ್, ಒಳಗಡೆ ಬನ್ನಿ ಮ್ಯಾಮ್, ಇವಾಗ
ನಿನ್ಗೆ
ಎಷ್ಟು
ಒಳಗಡೆ ಬಂದು ಕೂತ್ಕೊಂಡು ಮಾತಾಡಿ.
ಹೇಳ್ತಿದ್ದೀನಿ, ಡಿಲೀಟ್ ಮಾಡ ಅಷ್ಟೇ.
ಅಕ್ಕ ನೀನ್ ಏನಕ್ಕ ಹೇಳ್ತೀನಿ ಹೋಗ್ತಾ ಇದ್ಯಾ?
ಇನ್ನೇನು ಇನ್ನೊಂದು ಮಾತಿಲ್ಲ ಸೂರ್ಯ, ನೀನೇನ್ ಮಾಡ್ತೀಯೋ ನನ್ಗೆ ಗೊತ್ತಿಲ್ಲ. ನೋಡು, ಇಲ್ದಾರೆ ಫಿಲಂ ಚೇಂಬರ್ ಹತ್ರ ಹೋಗಿ ನಾನು ಫಿಲಮೇ ನಿಲ್ಲಿಸ್ತೀನಿ, ಅದೇನ್ ಮಾಡ್ಕೊಂತೀಯ ಮಾಡ್ಕೊ. ನೋಡ ಬಿಡೋಣ, ನೋಡೋಣ.
ಅಕ್ಕ ಬಾಕ ಇಲ್ಲ ಒಂದ್ ನಿಮಿಷ, ನಿನ್ ಪಾಡ್ಗೆ ಹಂಗ್ ಹೋದ್ರೆ ಹೆಂಗೆ ಹೇಳು?
ತುಂಬಾ ಮರ್ಯಾದೆ ಕೊಟ್ಟೆಪ್ಪ, ತುಂಬಾ ಮರ್ಯಾದೆ ಕೊಟ್ಟೆ.
ಹಾ ಆಯ್ತು ಬಾ ಇಲ್ಲಿ, ಇಳಿದ್ಬಿಟ್ಟು ಬಾ ಇಲ್ಲಿ, ಬಾಕ ಇಲ್ಲಿ.
ಬಾ, ಒಂದ್ ನಿಮಿಷ ಬಾ ಇಲ್ಲಿ.
ಏನ್ ಬರ್ಬೇಕು ಹೇಳು, ಹೇಳು, ಏನ್ ಬರ್ಬೇಕು? ಆ ಏನ್ ಬರ್ಬೇಕು ಹೇಳು, ಏನ್ ಬರ್ಬೇಕು ಹೇಳು, ಹೇಳು.
ನಿಮಿಷ ಬಾ ಇಲ್ಲಿ. ಏನ್ ರೌಡಿಸಮ್ ಮಾಡ್ತಾ ಇದೀಯ ನನ್ನ ಹತ್ರ?
ನಾನ್ ರೌಡಿಸಮ್ ಮಾಡೋಂಗಿದ್ರೆ ನಿನ್ನ ಹತ್ರ ಬಂದು ನಾನು ಇಲ್ಲಿ ನಿನ್ನ ಹತ್ರ ಆಫೀಸ್ ಹತ್ರ ಕೇಳ್ಕೊತಿರ್ಲಿಲ್ಲ.
ಮಾಡಂಗಿದ್ರೆ ಮಾತಾಡ ಮಾಡಿ. ಮತ್ತೆ ಮತ್ತೆ ಏನ್ ನಿನ್ನ ಆಫೀಸ್ ಅಲ್ವಾ?
ಹೆಣ್ಮಕ್ಳಿಗೆ ಗೌರವ ಕೊಡೋದ್ ಕಲಿ ಅಷ್ಟೇ.
ಆಯ್ತು, ಗೌರವ ಕೊಡ್ತೀನಿ, ನಿನ್ನ ಆಫೀಸ್ ಅಲ್ವಾ?
ನನ್ನ ಆಫೀಸೇ
ಮತ್ತೆ ಏನ್ ಮತ್ತೆ ನಿನ್ನ ಒಬ್ನೇ
ಮ್ಯಾಮ್,
ಒಳ್ಳೆ ರೀತಿಯಲ್ಲಿ
ನೀನೇ ಬರ್ಬೋದಾಗಿತ್ತಲ್ಲ, ಹಂಗಲ್ಲ.
ಡೈಲಾಗ್ ನ ಡೈಲಾಗ್ ತರ ತಗೊಳ್ಳಿ ಮ್ಯಾಮ್, ಸಿನಿಮಾನ ಸಿನಿಮಾ ತರ ತಗೊಳ್ಳಿ. ನೀವು ಮಾಡೋದು ಕ್ಯಾರೆಕ್ಟ್ರು.
ನಾನು ನಿಂಗೆ ಒಂದೇ ಮಾತಲ್ಲಿ ಹೇಳ್ತೀನಿ, ಆ ಡೈಲಾಗ್ ಒಂದ್
ನಾನು ಹೇಳೋದ್ ಕೇಳಕ್ಕ, ನೀನು ನೀನು ನೀನ್ ಬಂದು ನನ್ನ ಕೇಳ್ಬೋದಾಗಿತ್ತಲ್ಲ, ನಿನ್ಗೆ ಹಾಕಿಲ್ವಾ?
ನಾನು 3 ದಿವಸದಿಂದ ನಾನು ನಿಮ್ಗೆ ಫೋನ್ ಮಾಡಿ, ನಾನು ಅಲ್ಲ, ನಾನು ಇಷ್ಟು ಸಪೋರ್ಟ್ ಮಾಡಿದೀನಿ ಚಿತ್ರ.
ನೋಡ, ಅದೇನೋ ಹುಷಾರಿಲ್ದಂಗೆ ಏನೋ ಇರ್ಬೋದಲ್ಲ ಅಕ್ಕ.
3 ದಿವಸದಿಂದ ಇವ್ನಿಗೆ ಫೋನ್ ಮಾಡ್ತಿದ್ದೀನಿ, ಫೋನ್ ರೆಸ್ಪಾನ್ಸ್ ಮಾಡ್ದ ಕೇಳು.
ನೀನ್ ಇಡೀ
ನೀವ್ ಯಾಕೆ ಸರ್ ರೆಸ್ಪಾಂಡ್ ಮಾಡ್ಲಿಲ್ಲ ಅವ್ರಿಗೂ?
ಏನನ್ನ ಕೆಲಸ, ಮನೇಲಿ ಎಷ್ಟು ಕೆಲಸಗಳೈತೆ ಗೊತ್ತಾ ಚಿತ್ರ, ಎಲ್ಲೆಲ್ಲ
ಆಮೇಲೆ ಅವ್ರಿಗೆ ಒಂದ್ ನಿಮಿಷ
ಮನೆ
ಐತೈತಲ್ಲ.
ಸರ್, ಒಂದ್ ನಿಮಿಷ. ಅಲ್ಲ ಮ್ಯಾಮ್, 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 ಒಂದ್ ನಿಮಿಷ ಮ್ಯಾಮ್,
ಕೆಲ್ಸ ನಮ್ಗೇನ್ ಬೇರೆ ಕೀಳೋ ಕೆಲಸ ಇಲ್ಲ ಅಂತನಾ?
ನೀನ್ ಏನಕ್ಕ ಏನಾರ ಮಾತಾಡ್ತಾ ಇದೀಯ?
ಕ್ಯಾರೆಕ್ಟರ್, ಒಂದ್ ನಿಮಿಷ ಮ್ಯಾಮ್, ಕ್ಯಾರೆಕ್ಟರ್ ನರೇಷನ್ ಕೊಡ್ಬೇಕಾದ್ರೆ ಕಾಕ್ರೋಚ್ ಅವರು ಈ ಡೈಲಾಗ್ ಹೇಳ್ತಾರೆ ಅಂತ ನಿಮ್ಗೆ ಹೇಳಿಲ್ವಾ?
ಇಲ್ಲ, ನಂಗೆ ಹೇಳಲಿಲ್ಲ. ಈ ಡೈಲಾಗ್ ಹೇಳಿದಿದ್ರೆ ನಾನು ಈ ಸೀನ ನಾನು ಮಾಡ್ತಿರ್ಲಿಲ್ಲ.
ಆಯ್ತಾ
ಅಕ್ಕಮ್ಮ ನಿನ್ ಇಷ್ಟ ಹೇಳ್ತಿದ್ದೀನಲ್ಲ, ಡೈಲಾಗ್
ಅಕ್ಕ? ಡೈಲಾಗ್ ಅಂತ ಎತ್ತಕ್ಕಾಗಲ್ಲ ಅಕ್ಕ.
ಅಲ್ಲ ಮ್ಯಾಮ್, ನೀವು
ಬಿಡು, ಆಯ್ತು.
ನೀನ್ ಪಿಕ್ಚರ್ ನಿನ್ ಚೇಂಬರ್ ಅಂತ ನೀವು ಪಿಕ್ಚರ್ ನೋಡಿ ಅಕ್ಕ,
ಚೇಂಬರ್ಗೆಲ್ಲ ಹೋಗ್ಬೇಡಿ ಮ್ಯಾಮ್. ಇವಾಗ ರಿಲೀಸ್, ಒಂದ್ ನಿಮಿಷ ಮ್ಯಾಮ್, ಒಂದ್ ನಿಮಿಷ, ನನ್ ರಿಕ್ವೆಸ್ಟ್ ಕೇಳ್ಕೊಳ್ಳಿ. ರಿಲೀಸ್ ಹತ್ರ ಇರ್ಬೇಕಾದ್ರೆ ನೀವು ಚೇಂಬರ್ಗೆ ಹೋಗ್ತೀನಿ ಅದು ಇದು ಅಂತ ಹೇಳೋದು ತಪ್ಪಾಗುತ್ತೆ, ಆಯ್ತಾ?
ನೀನ್ ಪಿಕ್ಚರ್ ನೋಡಕ್ಕ, ನೀನ್ ಪಿಕ್ಚರ್ ನೋಡು.
ಇದು ಕ್ಯಾರೆಕ್ಟರ್, ಸಿನಿಮಾ ಅಷ್ಟೇ ಇದು.
ನಿನಗೆ ಒಂದ್ ನಿಮಿಷ ಇರು, ನೀನ್ ಪಿಕ್ಚರ್ ನೋಡಿ.
ಇವಾಗ ನಾನು ಒಂದು ಹುಡುಗಿ ಅಲ್ವಾ, ನಾನು ಹೇಳ್ತೀನಿ ಕ್ಯಾರೆಕ್ಟರ್ ಅದು ಅಷ್ಟೇನೆ.
ಇರೋ ಇರು ಇರು ಇರು, ಒಂದು ನೀನು ಪಿಕ್ಚರ್ ನೋಡಕ್ಕ, ನಿನ್ಗೆ ಏನಾರು ಅನಿಸಿದ್ರೆ ಅಲ್ಲಿ ಬ್ಯಾನ್ ಮಾಡ್ಬಿಡು. ನಾನೇ ಹೇಳ್ತೀನಿಲ್ವಾ, ನಿನ್ಗೇನೋ ತಪ್ಪಾಗಿ ಅನಿಸಿದ್ರೆ ಆ ಕ್ಯಾರೆಕ್ಟ್ರು, ನೀನು ಒಂದ್ ಹೆಣ್ಣಿಗೆ ಎಷ್ಟು ಅಂತ ಅಲ್ಲಿ ಗೌರವ ಕೊಟ್ಟು ಮರ್ಡರ್ ಮಾಡ್ತಿದ್ಯಾ?
ಫಿಲಮ್ ನೋಡಿ ಫಸ್ಟ್.
ಒಂದ್ ಹೆಣ್ಣಿಗೆ ಒಂದು ರೇಪ್ ಆದಾಗ ನೀನೇ ಬಂದು ಮರ್ಡರ್ ಮಾಡ್ತೀಯ ತಾನೆ? ಅಷ್ಟು ಗೌರವ ಕೊಟ್ಟಿದ್ದೀನಿ ತಾನೆ ಆ ಕ್ಯಾರೆಕ್ಟರ್ಗೆ. ಮತ್ತೆ ನೀನ್ ಹಿಂಗ್ ಮಾಡಿದ್ರೆ ಹೆಂಗಕ್ಕ? ನೀನು ನೀನ್ ಪಿಕ್ಚರ್ ನೋಡು, ನೀನು ಪಿಕ್ಚರ್ ನೋಡು. ಏನಮ್ಮ ಸೈಡ್ ಹೋಗ್ರಮ್ಮ, ಏನೋ ಮಾತಾಡ್ತಾ ಇದೀಯ, ಹೋಗ್ರಮ್ಮ, ದಯವಿಟ್ಟು ಹೋಗ್ರಮ್ಮ. ನೀನ್ ಬಾಕ.
ಏನ್ ಹೇಳು, ಏನ್ ಹೇಳು, ನೀನು ಗೌರವ ಕೊಟ್ಟಿಲ್ಲ ಅಂತ ಹೇಳ್ತಿಲ್ಲ, ಅರ್ಥ ಆಯ್ತಾ?
ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಹೇಳಕ್
ಆ ಫಿಲಮ್ ಅಲ್ಲೂ ಒಂದ್ ಸೀನಲ್ಲಿ ಒಂದ್ ಹುಡುಗಿಗೆ ತೊಂದರೆ ಆದಾಗ ಅವನ್ನ ನಾನು ಮರ್ಡರ್ ಮಾಡ್ತೀನಿ.
ನೀನೇ ತಾನೇ? ಹಾ ಹಾ
ಆ ಟೈಮಲ್ಲೂ ನಾನು ಹೇಳ್ತೀನಿ, ಯಾವುದೇ ಒಂದ್ ಹೆಣ್ಣಿಗೆ ಏನೇ ತೊಂದರೆ ಆದ್ರೂ ಅಲ್ಲಿ ಯಶಸ್ವಿನಿ ಗೌಡ ಇರ್ತಾಳೆ ಅಂತ. ನಿಜಾನಾ?
ನೀನೇ ತಾನೇ ಮಾಡಿದ್ದೆ.
ಆ ಲಂಗ ವಿಷಯ ಏನಕ್ಕಮ್ಮ ಎತ್ಬೇಕು ಚಿನ್ನ?
ಯಾರು ಮಾಡ್ಸಿತ್ತು? ಯಾರು ಮಾಡ್ಸಿತ್ತು?
ಆ ಲಂಗ ವಿಷಯ ಏನಕ್ಕೆ ಎತ್ಬೇಕು?
ಯಾರು? ಇವಾಗ ನಿನ್ನ ಹತ್ರ ಒಂದು ರೌಡಿ ಬಂದಾಗ ನಿನ್ನ ಹತ್ರ ನೀನೇ ತಿನ್ನಿಸ್ಬಿಟ್ಟೆ, ನೀನ್ ಬೆಳೆಸ್ಬಿಟ್ಟೆ. ಇವಾಗ ಅವ್ನು ಬೆಳಿಬೇಕಂತ ನಿನ್ನ ಹೊಡಿತಾನೆ. ಕ್ಯಾರೆಕ್ಟರ್ ಹಂಗಿರೋದಕ್ಕ, ಕ್ಯಾರೆಕ್ಟರ್ನ ನೋಡು ನೀನು. 9ನೇ ನೀನ್ ಗುಟ್ಟ ಅನ್ಸ್ಕೊಂಡೆ ತಾನೆ?
ಆಯ್ತು ಸೂರ್ಯ, ನಿನ್ ಪ್ರಕಾರನೇ ಆಯ್ತು, ನಿನ್ನ ಇದಕ್ಕೆ ಬರ್ತೀನಿ ಚಿತ್ರ.
ಹಾ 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 ಪಿಕ್ಚರ್, ಹಾ ಹಾ ಅವಾಗ ನೀನು ಮಾಡು, ನೀನು ಮಾಡು,
ಏನಾರು ಒಂಚೂರಲ್ಲಿ ಏನಾರು ಕೆಟ್ಟದಾಗಿತ್ತು ಅಂದ್ರೆ ಫಸ್ಟ್ ಡೇನೆ ನಾನು ಶೋ ಸ್ಟಾಪ್ ಮಾಡ್ತೀನಿ.
ಅದೇ ಮ್ಯಾಮ್, ಫಸ್ಟ್ ಫಿಲಮ್ ನೋಡಿ.
ನೀನೇ ಮಾಡಕ್ಕ, ನೀನ್ ಮಾಡು, ನೀನ್ ಮಾಡು. ಖುಷಿ ಇವಾಗ ನೀನ್ ಮಾತಾಡ್ತಾ ಇದ್ದಲ್ಲ, ಇವಾಗ ನನ್ ಖುಷಿ ಆಯ್ತೈತೆ.
ನೀವಿವಾಗ ಇವರು ಫೋನ್ ಎತ್ತಲಿಲ್ಲ ಅಂತ ಅಂದ್ಬಿಟ್ಟು ಇವಾಗ ಮೀಡಿಯಾದವ್ರನ್ನ ಇದ್ ಮಾಡಿದೀವಿ. ರಿಲೀಸ್ ಹತ್ರ ಇದೆ,
ಎಷ್ಟು ಜನ ಲೇಡೀಸ್ ಫೋನ್ ಮಾಡ್ತೀರಿ, ಏನಕ್ಕ ಇದು ಡೈಲಾಗು ಏನು ಅಂತಾರೆ. ನಾನು ಏನ್ ಆನ್ಸರ್ ಮಾಡ್ಬೇಕು?
ನಿನ್ ಪಿಕ್ಚರ್ ಅಲ್ವಾಕ ಹೇಳು ನೀನ್.
3 ದಿವಸದಿಂದ ಇವನ್ಗೆ ಫೋನ್ ಮಾಡ್ತೀನಿ, ಇವನ್ ಫೋನ್ ಎತ್ತುತ್ತಿದ್ದಾನ ಕೇಳಪ್ಪ.
ಟ್ರೈಲರ್
ಆ
ಅಕ್ಕ,
ನೋಡ್ಬಿಟ್ಟು ನೀವು ಫೋನ್ ಮಾಡಿ.
ಹಾ
ಪಿಕ್ಚರ್ ಅಲ್ಲಿ ನಿನ್ ಗೌರವ ಐತಕ್ಕ, ನಿನ್ ದೊಡ್ಡ ಗೌರವ ಐತೆ, ನಿಜವಾಗ್ಲೂ ತುಂಬಾ ಗೌರವ ಐತೆ ಪಿಕ್ಚರ್ ಅಲ್ಲಿ ಹೆಣ್ಣು ಮಕ್ಕಳಿಗೆ.
ನಂಗ್ ಗೌರವ ಅಲ್ಲ, ಹೆಣ್ಮಕ್ಳಿಗೂ ಅದೇ ಗೌರವ ಇರ್ಬೇಕಪ್ಪ.
ಇಲ್ಲಿ ಒಂದ್ ನಿಮಿಷ ಅಕ್ಕ, ನೀನೇ ತಾನೇ ಮರ್ಡರ್ ಮಾಡೋದು ಅವ್ನಿಗೆ ಏನೋ ಒಂದು ರೇಪ್ ಆದಾಗ ನೀನ್ ತಾನೇ ಮಚ್ಕೊಂಡು ಕತ್ತರಿಸ್ತೀಯಾ ಅಕ್ಕ?
ಇರ್ಲಿ, ಬಟ್ ಈ ಡೈಲಾಗ್ ನಂಗೆ ಇಷ್ಟ, ಈ ಡೈಲಾಗ್ ನಂಗೆ ಇಷ್ಟ ಆಗಿಲ್ಲ,
9 ತಗೊಂಡ್ ಇವಾಗ ಏನ್ ಮಾಡ್ತಾರೆ, ಇವಾಗ ಒಂದು ಇವಾಗ ಇವ್ರದ್ದು ಐತೆ, ಇವ್ರದ್ದು ಒಂದೈತೆ, ಏನೋ ತಲೆ ಅಂದ್ಬಿಟ್ಟು ತಲೆ
ನಂದು ಡೈಲಾಗ್ ಇದೆ ಮ್ಯಾಮ್, ತಲೆ ಹಿಡಿಯೋದು ಅಂತೆಲ್ಲ ಡೈಲಾಗ್ ಇದೆ ನಂದು.
ಅದೆಲ್ಲ ತಪ್ಪು.
ಅಂತ ಐತೆ.
ಆ ಸೆನ್ಸಾರ್ ಅದೆಲ್ಲ ಸೆನ್ಸಾರ್
ಅವಾಗ ಇವಾಗ ಇದ್ರೆ ಸೆನ್ಸಾರೇ ಆಗೈತಕ್ಕ, ನಂಗೆ ಸೆನ್ಸಾರ್ ಅವರೇ ಕೊಟ್ಟಿದ್ದಾರಕ್ಕ, ಸೆನ್ಸಾರ್ ಆಗೈತೆ.
ಸೆನ್ಸರ್ ಆಗಿದೆ,
20ನೇ ತಾರೀಕು ಪಿಕ್ಚರ್ ರಿಲೀಸ್ ಅಕ್ಕ. ನೀನ್ ಹಿಂಗ್ ಮಾಡಿದ್ರೆ ಅಕ್ಕ,
ಏನೋ ನಿನ್ಗೆ ಏನ್ ಇಷ್ಟನೋ, ನಿಂಗೆ ಏನ್ ಬರುತ್ತೋ ಹಂಗ್ ಮಾಡು.
ಬಟ್ ಸಿನಿಮಾ ನೋಡಿ ಮ್ಯಾಮ್, ಸಿನಿಮಾ ನೋಡಿ ನೀವು.
ನನ್ಗೇನ್ ಅನ್ಸುತ್ತೋ ನಾನು ಹಂಗ್ ಮಾಡ್ತೀನಿ.
ಅದೇ ಸಿನಿಮಾ ನೋಡ್ಬಿಟ್ಟು ಮಾಡಿ ನೀವು.
ನೀವು ಪಿಕ್ಚರ್ ನೋಡಿ, ನೀವು ಪಿಕ್ಚರ್ ನೋಡ್ಬಿಟ್ಟು ಮಾಡಿ ಅಕ್ಕ.
ನೀನ್ ಮಾಡ್ತಿರೋದು ತಪ್ಪು, ಈಗ್ಲೂ ಹೇಳ್ತಿದ್ದೀನಿ ತಪ್ಪು, ಆಯ್ತಾ?
ಪಿಕ್ಚರ್
ಅದು ನೀನ್ ಏನ್ ಮಾಡ್ತೀಯೋ
ಪಿಕ್ಚರ್ ನೋಡಿ ಅಕ್ಕ, ನಿಮ್ ಪಿಕ್ಚರ್ ನೋಡಿ, ಪಿಕ್ಚರ್ ಅಲ್ಲಿ ನಿಮ್ಗೆ ಯಾವ ತರ ಕ್ಯಾರೆಕ್ಟರ್ ಐತೆ ಅಂತ ನಿಮ್ಮನ್ನ ಎಷ್ಟು ಹೈಲೈಟ್ ಮಾಡಿದ್ರು ಅಂತ.
ನನ್ ಕ್ಯಾರೆಕ್ಟರ್ ಅಲ್ಲ, ಫಸ್ಟ್ ಹೆಣ್ಮಕ್ಳು ಮರ್ಯಾದೆ ಕೊಡು.
ಹೆಣ್ಣು ಮಕ್ಕಳಿಗೆ ನೀವೇಕ ಹೆಣ್ಮಕ್ಳಿಗೆ ತುಂಬಾ ಗೌರವ ಕೊಟ್ಟು ಅದು
ಆಯ್ತು, ಹೆಣ್ಮಕ್ಳು ಮರ್ಯಾದೆ ಕೊಡು ಅಷ್ಟೇ ನಾನು ನಿನ್ಗೆ ಹೇಳೋದು.
ಅಲ್ಲ ಅಕ್ಕ, ದಯವಿಟ್ಟು ಕಷ್ಟಪಟ್ಟು ಮಾಡಿದೀನಿ ಅಕ್ಕ ಪಿಕ್ಚರ್. ನಾನು ತುಂಬಾ ಕಷ್ಟಪಟ್ಟು ಮಾಡಿದೀನಿ, ತುಂಬಾ ಇಟ್ಟಿದ್ದೀನಿ ನಿಮ್ಗೆ ಎಂತ ಜೀವ ಕೊಟ್ಟಿದ್ದೀನಿ ಅಂತ ಆ ಪಿಕ್ಚರ್ ಅಲ್ಲಿ.
ಏನ್ ಕಷ್ಟ ಪಟ್ಟಿದ್ಯಾ, ನೀನೇನ್ ನೀನ್ ಎಷ್ಟು ಕಷ್ಟ ಪಟ್ಟಿದ್ಯಾ, ನೀನ್ ಏನ್ ಮಾಡ್ತಿದ್ಯಾ, ಪ್ರತಿ ಒಂದ್ ಹೆಜ್ಜೆಗೂ ನಾನ್ ನಿನ್ ಜೊತೆ ಇದ್ದೆ. ನೀನ್ ನಿನ್ ಕಷ್ಟದ ಬಗ್ಗೆ ಹೇಳ್ಬೇಡ ಫಸ್ಟ್, ಆಯ್ತಾ?
ಪಿಕ್ಚರ್ ನೋಡು, ಪಿಕ್ಚರ್ ನೋಡ್ಬಿಟ್ಟು ನೋಡಕ್ಕ, ಆಮೇಲೆ ನಿಂಗೆ ಏನ್ ಅನ್ಸುತ್ತೋ ನೀನು ಮಾಡು.
ಮ್ಯಾಮ್, ಫಿಲಮ್ ನೋಡಿ ಮ್ಯಾಮ್.
ನೀನು ಅರ್ಧ ಆಗ್ತದೆ ಅಂತ ಹೇಳ್ದಲ್ಲ ಇವತ್ತು, ಅರ್ಧ ಹಾಕ್ಬಿಡಕ್ಕ. ಪಿಕ್ಚರ್ ನಿಂಗೆ ಇಷ್ಟ ಇಲ್ಲ ಅಂದ್ರೆ ಅರ್ಧ ಹಾಕ್ಬಿಡಕ್ಕ ಎಲ್ಲಾನು
ನೀವು ಏನೇ ಮಾಡೋದಿದ್ರು ಫೆಬ್ರವರಿ 20ನೇ ತಾರೀಕು ಆದ್ಮೇಲೆ ಮಾಡಿ ಮ್ಯಾಮ್, ಫಿಲಮ್ ನೋಡ್ಬಿಟ್ಟು.
ಮಾಡಿ.
ಅಕಸ್ಮಾತ್ ಅಲ್ಲೇನಾದ್ರೂ ನೆಗೆಟಿವ್ ಆಗಿ ಬಂತು ಅಂದ್ರೆ ಡೇ ಒನ್ನೇ ನಾನು ಫಿಲಂ ನಿಲ್ಲಿಸ್ತೀನಿ.
ಆಯ್ತಕ್ಕ, ಮಾಡಿ ಅಕ್ಕ, ಅರ್ಧ ಹಾಕಿ ಅಕ್ಕ, ಅರ್ಧ ಹಾಕಿ ಅಕ್ಕ, ಹೋಗಿ ಅರ್ಧ ಹಾಕಿ ಅಕ್ಕ. ಏನಕ್ಕ ಮಾಡೋದು?
ಏ ಎತ್ತ ಕೇಳಲ್ಲ ಯಾರನು?
ಡೈಲಿ ಡೈಲಿ ಚಿತ್ರಕ್ಕೆ ಏನಾದ್ರು ಒಂದು ನನ್ಗೆ ಆಗ್ತಾ ಇದೆ. 20ನೇ ತಾರೀಕಿಗೆ ಏನೋ ಒಂದು ಆಗ್ತಾ ಐತೆ, ಏನಂತ ಗೊತ್ತಾಗ್ತಾ ಇಲ್ಲ. ಏನ್ ನಾನು ಏನಂತ ಗೊತ್ತಾಗ್ತಾ ಇಲ್ಲ ನನಗಂತೂ ಒಂಚೂರು.
ಏನಾಯ್ತು ಸರ್?
ಸರ್ ಇದು ಏನಂದ್ರೆ ಪಿಕ್ಚರಲ್ಲಿ ಬಂದೆ ಆಕ್ಚುಲಿ ಪಿಕ್ಚರ್ ತರ ತಗೋಬೇಕು ಇದನ್ನ, ಅರ್ಥ ಆಯ್ತಾ? ಇವಾಗ ಒಂದು ಡಾನ್ ಹತ್ರ, ಒಂದು ಡಾನಲ್ಲಿ ಒಂದು 4 ಜನ ಇರ್ತಾರೆ ಅಂತ ತಿಳ್ಕೊಳ್ಳಿ, ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ, ನೀವಾದ್ರೂ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ನಿಮ್ ಕೈ ಎತ್ತು ಮುಗಿತೀನಿ, ತುಂಬಾ ಕಷ್ಟದಲ್ಲಿ. ಒಬ್ಬ ಡಾನ್ ಹತ್ರ ಏನ್ ಮಾಡ್ತಾನೆ, ಒಂದು ಡಾನ್ ಬಂದು ಒಂದು ಮರ್ಡ್ರು ಮಾಡ್ತಾನೆ. ಮರ್ಡ್ರು ಮಾಡಿದಾಗ ಒಂದು ಏನೋ ಒಂದಿಷ್ಟು ದುಡ್ಡು ಬರ್ತೈತೆ, ಜೊತೆಗಿರೋನ ಅಜಿಪ್ ಮಾಡಕ್ ಬಿಡ್ತಾರೆ. ಆ ಅಜಿಪ್ ಮಾಡೋರ್ನ ಆ 3 ಜನನು ಡಾನ್ ತಿರುಗಿಸಿ ಹೊಡಿತಾರೆ. ಡಾನ್ನ ತಿರುಗಿಸಿ ಹೊಡಿಬೇಕಾದ್ರೆ ಮರ್ಯಾದೆ ಕೊಡ್ತಾರ, ಮಂಗಳಾರತಿ ಎತ್ತು ಮಾಡ್ತಾರ, ಹೆಂಗ್ ಹೊಡಿತಾರೆ ಹೇಳಿ, ನೀವ್ ಹೇಳಿ, ನೀವ್ ಹೇಳಿ.
ಬಟ್ ಏನಂತಂದ್ರೆ ಈ ಸಿನಿಮಾದಲ್ಲಿ ಎಲ್ಲರೂ ರಿಯಲ್ ಆಗಿರೋ ಡಾನ್ಗಳೇ ಮಾಡಿರೋದ್ರಿಂದ ಅವರು ಸಿನಿಮಾನ ಸಿನಿಮಾ ತರ ತಗೋತಾ ಇಲ್ಲ, ಕ್ಯಾರೆಕ್ಟರ್ನ ಕ್ಯಾರೆಕ್ಟರ್ ತರ ತಗೋತಾ ಇಲ್ಲ.
ಹಾ, ಎಲ್ಲ ರಿಯಲ್ ಡಾನ್ಗಳು ನೋಡ್ತಾರೆ, ಸಿನಿಮಾ ತರ ತಗೋಬೇಕು. ಇವಾಗ ಚಿತ್ರನೂ ಒಂದು ಡೈಲಾಗ್ ಕೊಡ್ತಿದ್ದಾರೆ, ತಲೆ ಲಾಂಗ್ ಹಿಡಿಯೋದು ಬಿಟ್ಬಿಟ್ಟು ತಲ್ವಾರ್ ಹಿಡಿಯೋದು ಬಿಟ್ಬಿಟ್ಟು ತಲೆ ಹಿಡೀರೋ ಅಂತಾರೆ. ಅದು ಪಿಕ್ಚರ್ ತರ ತಗೋಬೇಕಲ್ಲಿ, ಸೆನ್ಸರಲ್ಲಿ ಎಲ್ಲ ಮ್ಯೂಟ್ ಮಾಡಿದ್ದೀನಿ ಅದನ್ನೆಲ್ಲ. ಪಿಕ್ಚರ್ ತರ ತಗೊಳ್ಳಿ. ನಮ್ಮನೇಲೂ ನಮ್ಮಮ್ಮ ಇದ್ದಾರೆ, ನನ್ನ ಹೆಂಡತಿ ಇದ್ದಾಳೆ, ನನ್ನ ಮಗಳಿದ್ದಾಳೆ, ನನ್ನ ಹತ್ರ ಎಲ್ಲ ನಾನು ದಯವಿಟ್ಟು ಇವತ್ತಿಗೂ ಹೆಣ್ಮಕ್ಳನ್ನ ನಾನು ತುಂಬ ಗೌರವ. ಅಕ್ಕ ಏನೋ ಬಂದು ಹೇಳ್ತಾ ಇದ್ದಾರೆ ಅಂತ ದಯವಿಟ್ಟು ನೀವು ಹಂಗೆ ತಿಳ್ಕೊಬೇಡಿ. ಪಿಕ್ಚರ್ ನೋಡಿ, ಪಿಕ್ಚರ್ ನೋಡಿ ಯಾವ ಥರ ಸಂಭಾಷಣೆ ಕೊಟ್ಟಿದ್ದೀನಿ ಅಂತ ನೀವು ನೋಡಿ. ಏನಾನ ತಿಳ್ಕೊಂಡು ಏನಾನ ಮಾತಾಡ್ದೆ, ಎಷ್ಟು ದಿನ ಚೆಂದಾಗಿರೋದು, ಯಾರು ಏನಾನ ಮಾಡ್ತಾ ಇದ್ದಾರೆ ನನಗೆ ಹಿಂದೆಯಿಂದ, ನನ್ಗೆ ಏನಂತ ಗೊತ್ತಾಗ್ತಾ ಇಲ್ಲ. ತುಂಬ ಡೈಲಿ ಫೋನ್ಗಳು ಬರ್ತೈತೆ, ಈ ಥರ ಏನೋ ಮಾಡಬಾರ್ದು, ತುಳಿಯಕ್ಕೆ ನೋಡ್ತಾ ಇದ್ದಾರೆ ಒಟ್ಟಿನಲ್ಲಿ ನನ್ನ. ತುಳಿಲಿ, ಅದೇನೇ ಆಗಲಿ, ನಾನು ಜೀವಕ್ಕೆ ಇವತ್ತಿಗೂ ನಾನು ಎದುರಲ್ಲ. ಅದೇನೇ ಆಗಲಿ ಗುರು, ನನ್ನ ಎದುರ್ಸೋನು ಅವ್ನ ಕಣ್ಣಲ್ಲಿ ನನ್ ಭಯ ಇರಬಾರ್ದು, ನನಗೂ ಭಯ ಇರಲ್ಲ. ನಾನು ಯಾವನ 10 ಜನನ ಹಾಕೊಂಡು ಬಿಲ್ಡಪ್ ಮಾಡ್ದವ್ನು ಬಂದವನಲ್ಲ, ನಾನು ಹಿಂಗಿಂದ ಬಂದು ಬೆಳೆದಿದ್ದೀನಿ. ಅದೇನೋ ತುಳಿಯಂಗಿದ್ರೆ ತುಳ್ಕೊಳ್ಳಿ ಅಷ್ಟೇ. ನನಗೆ ತುಂಬ ಕಷ್ಟಪಟ್ಟು ಮಾಡಿದ್ದೀನಿ, ಮನೆ ಮಠ ಎಲ್ಲ ಇಟ್ಟು ಮಾರಿದ್ದೀನಿ ಪಿಕ್ಚರ್ನ.
ಅಲ್ಲ, ಇದು ಎಷ್ಟು ಮಟ್ಟಿಗೆ ಬರ್ತಾ ಇಲ್ಲ, ನೀವು ಫೋನ್ಗಳೇ ಎತ್ತಿಲ್ವಂತಲ್ಲ ಯಾಕೆ?
ಏನು ಗುರಿ ಎತ್ತಬೇಕು, ನನ್ಗೆ 108 ಕೆಲಸಗಳೈತೆ, ಎಲ್ರಿಗೂ ಆನ್ಸರ್ ಮಾಡೋಕೈತೆ. ಚಿತ್ರನೂ ಮೊನ್ನೆ ಫೋನ್ ಮಾಡಿದ್ಲು, ಇವಳು ಫೋನ್ ಮಾಡಿದ್ಲು, ನಾನು ಎತ್ತಕ್ಕಾಯ್ತಿತ್ತಾ? ಏನಮ್ಮ ಮಾಡ್ದ ಮಾಡಿಲ್ವಾ?
ಅಂಡ್ ರಿಯಲ್ ಡಾನ್ಗಳು ಆಕ್ಟ್ ಮಾಡೋದ್ರಿಂದ ಇವಾಗ ರಿಯಲ್ ಡಾನ್
20ನೇ ತಾರೀಕಮ್ಮ, 20ನೇ ತಾರೀಕು ಪಿಕ್ಚರ್ ರಿಲೀಸ್ ಐತೆ. ಹಿಂಗೆಲ್ಲ ಒಬ್ರೊಬ್ರು ಟಾರ್ಚರ್ ಕೊಡ್ತಾ ಇದ್ದಾರೆ, ನಾವೆಲ್ಲ ಹೋಗೋದು ಹೇಳಿ? 20ನೇ ತಾರೀಕು ಪಿಕ್ಚರ್ ಜಯಣ್ಣ ತಗೊಂಡಿದ್ದಾರೆ, ಜಯಣ್ಣ ಕಮ್ಮೇಶ್ ಅವರು ತಗೊಂಡು ಅವರೇ ರಿಲೀಸ್ ಮಾಡ್ತಾ ಇದ್ದಾರೆ. ಎಲ್ಲಿ ಹೋಗೋದು ಹೇಳಿ ನಾವು?
ಸರ್, ಡೈಲಾಗ್
ಹೆಂಗಮ್ಮ ತಪ್ಪಾಗ್ತೈತೆ ಅಮ್ಮ? ಇವಾಗ ಒಂದು ಮರ್ಡ್ರ್ ಮಾಡ್ತೀನಿ, ಇವಾಗ ನಾನು ಇವಳ ಚಿತ್ರನ ಮರ್ಡ್ರ್ ಮಾಡ್ತೀನಿ ಅಮ್ಮ, ನೀನು ಆರ್ತಿ ಹಚ್ಬಿಟ್ಟು ಬಾಮ ಅಂತ ಹಿಂಗ್ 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 ಮಾಡಕ್ಕಾಯ್ತೈತಾ? ಏ ನೀನೇನ ಎಂತ ಅಂತ ಚಂದಾಗಿದ್ದಾಗ ಚಿತ್ರ ನನ್ನ ಗುರು.
ಬಟ್ ಏನ್ ಗೊತ್ತಾ ಮ್ಯಾಮ್, ಎಲ್ಲರೂ ರಿಯಲ್ ಡಾನ್ಗಳು ಆಕ್ಟ್ ಮಾಡಿದ್ರಿಂದ ಅವರು ಸಿನಿಮಾನ ಸಿನಿಮಾ ತರ ತಗೋತಾ ಇಲ್ಲ.
ಚಿತ್ರ ನಾನು ಚಂದಾಗಿದ್ದಾಗ ಇವಳು ನನ್ನ ಲವರ್. ಇವಳು ಯಾವಾಗ ನಾನು ಬಿಟ್ಟು ಹೋದ್ಲ, ಇವಳಮ್ಮ ಇವಳು ನನ್ನ ಹತ್ರ ಇಷ್ಟಿಂದ್ಲು ಅಷ್ಟಿಂದ ಅಂತ ನಾನು ಮಾತಾಡೋ ಎಲ್ಲರೂ ಮಾತಾಡ್ತಾ ಇರೋದು ಹೌದಾ ಇಲ್ವಾ? ಕಾನ್ಸೆಪ್ಟ್ ಹಂಗೆ ತಾನೇ ಇರೋದು. ಚಂದಾಗಿದ್ದಾಗ ಎಲ್ಲರೂ ಚಂದಾಗೆ ಇರ್ತಾರೆ ಸರ್.
ಅಲ್ಲ, ಈಗ 20 ಸಿನಿಮಾ ರಿಲೀಸ್ ಇದೆ, ಮತ್ತೆ ಈ ಥರ ತೊಂದರೆಗಳು, ಈ ಟ್ರೈಲರ್ ಏನು ಡಿಲೀಟ್ ಮಾಡ್ತೀರಾ ಹೆಂಗೆ ಕತೆ?
ಅದೇ ಸರ್, ನೀವ್ ಯಾರೇ ಏನೇ ಅನ್ಕೋತಾ ಇದ್ರು
ನಾನು ಡಿಲೀಟ್ ಮಾಡಲ್ಲ, ನನ್ನ ತಲೆ ಹೋದ್ರೂ ನಾನು ಡಿಲೀಟ್ ಮಾಡಲ್ಲ ಗುರು. ಅದು ಯಾರು ಏನು ಧಮ್ಕಿ ಇಟ್ರು ನಾನಂತೂ ರಿಲೀಸ್ ಮಾಡೇ ಮಾಡ್ತೀನಿ ಗುರು.
ಬಟ್ ಸಿನಿಮಾ
ಇಲ್ಲ ಅವ್ರು ಚೇಂಬರ್ಗೆಲ್ಲ ಹೋಗ್ತಾರಲ್ಲ ನೆಕ್ಸ್ಟ್ ಈಗ.
ಹೋಗ್ಲಿ ಬಿಡಿ, ನಾನು ತೋರಿಸ್ತೀನಿ ಚೇಂಬರ್
ಅದೇ ಸರ್, ರಿಲೀಸ್ ಆದ್ಮೇಲೆ ಸಿನಿಮಾ ನೋಡ್ಬಿಟ್ಟು ಏನಾದ್ರು ಮಾಡೋಂಗಿದ್ರೆ ಮಾಡ್ಲಿ. ಸಿನಿಮಾ ನೋಡ್ದೇನೆ ಒಂದು ಜಡ್ಜ್ಮೆಂಟ್ ಬರೋದ್ ತಪ್ಪಿದೆ, ಯಾರೇ ಆದ್ರೂ ಅಷ್ಟೇನೆ.
ಸಿನಿಮಾ ನೋಡಿ ಸರ್.
ಈಗ ಫಸ್ಟ್ ತೋರಿಸ್ತೀರಾ ಸಿನಿಮಾ? ಹಂಗಾದ್ರೆ ಫಸ್ಟ್ ತೋರಿಸ್ತೀರಾ ಅವ್ರಿಗೆ?
ಸರ್ ಹಂಗೇನಾದ್ರು ಆಯ್ತು ಅಂದ್ರೆ ಚೇಂಬರ್ಗೆ ತೋರಿಸ್ತೀನಿ ನಾನು ಹಾಕೊಂಡು. ಎಲ್ಲರೂ ನೋಡಿ ಬನ್ನಿ, ನೀವು ಬಂದು ನೋಡಿ.
ಹೌದಾ?
ಇನ್ಕ್ಲೂಡ್ ಫಸ್ಟ್ ತೋರ್ಸೋದೇ ನಾನು ನಿಮ್ಗೇನೆ ತೋರ್ಸೋದು. ನಿಮ್ಗೆ ಏನು ಅನಿಸುತ್ತೆ ನೀವು ಮಾತಾಡಿ, ಅಭಿಪ್ರಾಯ ಮಾಡಿ. ನಾನು ಇವತ್ತವರೆಗೆ ಯಾರಿಗೂ ಪಿಕ್ಚರೇ ತೋರಿಸಿಲ್ಲ ಸರ್. ಸರ್ ನನ್ನ ಮನೆಯವ್ರಿಗೆ ತೋರಿಸಿಲ್ಲ ಸರ್ ನನ್ನ ಪಿಕ್ಚರು. ನನ್ನ ಮನೆಯವ್ರಿಗೆ ತೋರಿಸಿಲ್ಲ ಸರ್ ಪಿಕ್ಚರ್. ಯಾರಿಗೆ ನಾನು ತೋರಿಸ್ಬೇಕು ಸರ್? ಚಿತ್ರಾಗೆ ಅವತ್ತೊಂದು ಕಂಟೆ ನಾನು ಇವತ್ತವರೆಗೂ ನಾನು ಒಂದು ಕ್ಯಾರೆಕ್ಟರ್ ಅಂದ್ರೆ ಕ್ಯಾರೆಕ್ಟರ್ನು ರಿವೀಲ್ ಮಾಡಿಲ್ಲ ಸರ್. ಪ್ರತಿಯೊಬ್ಬರಿಗೂ ರಿವೀಲ್ ಮಾಡಿಲ್ಲ. ನಿನ್ನ ಕ್ಯಾರೆಕ್ಟರ್ ಸೂಪರ್ ಆಗೈತೆ ಬಂದು ಮಾಡ್ತೀರ ಅಂತಾನೆ ಕೇಳಿ ಮಾಡ್ಸಿರೋದು ಒಬ್ರೊಬ್ರು. ನಾನು ಕ್ಯಾರೆಕ್ಟರ್ನ ಎಲ್ಲೂ ರಿವೀಲೇ ಮಾಡೋಕೆ ಹೋಗಿಲ್ಲ. ನಿನ್ಗೆ ಹೇಳಿದ್ನಮ್ಮ ನನ್ನ ಕ್ಯಾರೆಕ್ಟರ್ ಹಿಂಗೈತೆ ಹಿಂಗೈತೆ ಅಂತ.
ಇಲ್ಲ ಇಲ್ಲ, ಇನ್ಫ್ಯಾಕ್ಟ್ ನಂದು ಟ್ರೈಲರಲ್ಲೂ ಇಲ್ಲ, ಟೀಸರಲ್ಲೂ ಇಲ್ಲ.
ಅಲ್ಲಿ ಮಾಡ್ದಾಗ ತಾನೇ ನಿನ್ಗೆ ಖುಷಿ ಆಯ್ತು. ಇಲ್ಲ ಇನ್ಕ್ಲೂಡು ಎದ್ರಲ್ಲೂ ತೋರಿಸಿಲ್ಲ ಚಿತ್ರ. ಅಲ್ಲಿ ನೋಡಿ ಇನ್ನೊಂದು ಕ್ಯಾರೆಕ್ಟರ್ ಐತೆ ಚಿತ್ರ ಅದು. ಸರ್ ದಯವಿಟ್ಟು ನಾನು ಕೇಳ್ಕೊಳೋದು ನಿಮ್ಮನ್ನೆಲ್ಲ ಒಂದೇ ಒಂದು, ದಯವಿಟ್ಟು ಇದನ್ನೆಲ್ಲೂ ಪಬ್ಲಿಸಿಟಿ ಮಾಡಬೇಡಿ. ಕೈ ಎತ್ತಿ ಮುಗಿತಾ ಇದ್ದೀನಿ, ತುಂಬ ಕಷ್ಟದಲ್ಲಿದ್ದೀನಿ. ಡೇ ಒನ್ನಿಂದ ಹಿಡಿದು ಇವತ್ತು ನೀವೇ ನನ್ನ ಇಟ್ಕೊಂಡು ಕೈ ಇಟ್ಕೊಂಡು ಕಾಪಾಡ್ತಾ ಇದ್ದೀರಾ. ನಾನು ಇನ್ನೇನು ಹೇಳೋದಂತ ಗೊತ್ತಾಗ್ತಾ ಇಲ್ಲ.
ಫೆಬ್ರವರಿ 20 ರಿಲೀಸ್ ಆಗುತ್ತೆ, ನೀವು ಬಂದು ನೋಡಿ. ಯಾಕಂದ್ರೆ ನೀವುಗಳೇ ನೀವು ಜನಗಳಿಗೆ ವಿಷಯನ ಪಾಸ್ ಮಾಡಬೇಕಾಗಿರೋದು. ಹೇಗಿದ್ರು ಬಂದಿದ್ದೀರಾ ನೀವು ಮೀಡಿಯಾದವ್ರುಗಳು, ನೀವುಗಳೇ ವಿಷಯನ ಪಾಸ್ ಮಾಡಬೇಕು. ಫಸ್ಟ್ ನೀವುಗಳು ಸಿನಿಮಾ ನೋಡಿ ಅದು ಏನ್ ಮೆಸೇಜ್ ಕೊಡುತ್ತೆ ಅನ್ನೋದನ್ನ ನೋಡ್ಬಿಟ್ಟು ನೀವು ಮೌತ್ ಟಾಕ್ ಮಾಡಬೇಕಾಗುತ್ತೆ. ಸೊ ಫೆಬ್ರವರಿ 20 ದಯವಿಟ್ಟು ಫಿಲಮ್ ನೋಡಿ ಆಮೇಲೆ ಜಡ್ಜ್ ಮಾಡಿ ಫಿಲಮ್ನ.
ಸರಿ ಸರಿ ಸರಿ, ಆಯ್ತು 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 ಸರ್, ಒಳ್ಳೇದಾಗ್ಲಿ, ನೋಡೋಣ ಏನಾಗುತ್ತೆ.
Thank you.
ದಯವಿಟ್ಟು ಎಲ್ಲ ನೋಡಿ ಎಲ್ಲ.